ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆರ್ ಡಿ ಜೋಕರ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತು ನಮ್ಮ ಬೊಂಬಾಟ್ ಬಸಣ್ಣವರು ಒಂದು ಬಿಗ್ಗೆಸ್ಟ್ ಸಾಂಗ್, ಜನಪದ ಸಾಂಗ್ ತಂದರಿ. ಅದು ಬೇರೆ ಯಾರ ಮೇಲೆ ಬರ್ದಿಲ್ರಿ, ನಿಜ ಹೇಳ್ಬೇಕಂತಂದ್ರ ಅವರ ಬರ್ದು ಅವರ ಆಡಿದಂಥದ್ದು ಒಂದು ಸಾಂಗ್ ರೀ. ಆ ಸಾಂಗ್ ಯಾರ ಮ್ಯಾಗ ಆಡ್ಯಾರಪ್ಪ ಅಂತಂದ್ರ ನಮ್ಮ ದೇಶದ ಬೆನ್ನೆಲಾದಂತ ನಮ್ಮ ರೈತರ ಮ್ಯಾಗ ಬರ್ದಾರಿ. ಇದು ಸಾಂಗ್ ಬರ್ದವ್ರು ಅವ್ರ ರೀ, ಸಾಂಗ್ ಆಡಿದವರು ಅವ್ರ ರೀ. ಇದಕ್ಕ ಪ್ರೊಡ್ಯೂಸ್ ಮಾಡಿದವ್ರು ವಿಡಿಯೋಕ್ಕೆ ಯಾರಪ್ಪ ಅಂತಂದ್ರ ಪರಶು ರಾಂಪುರ್ ಅಂತಂದ್ ಹೇಳ್ರಿ. ಇದು ಸಾಹಿತ್ಯ ಬರ್ದವರು ನಮ್ಮ ಬೊಂಬಾಟ್ ಬಸಣ್ಣ ಅವರು. ಇನ್ ಸಿಂಗ್ ಮಾಡಿದಂಥವ್ರು ಯಾರಪ್ಪ ಅಂತ, ಹಾಡದಂಥವ್ರು ಯಾರಪ್ಪ ಅಂತ ನಮ್ಮ ಬೊಂಬಾಟ್ ಬಸಣ್ಣ ಅವರ ರೀ. ಇದಕ್ಕೆ ಮ್ಯೂಸಿಕ್ ಕೊಟ್ಟವರು ಪರಶು ಕುಕ್ನೂರ್ ಅಂತಂದ್ ಹೇಳ್ರಿ. ಇದು ಹಂಗ ಒಂದ್ ಸ್ವಲ್ಪ ಡಿ ಜೆ ದಾತ್ರಿ ಅದು ಒಂದ್ ಸ್ವಲ್ಪ ಇದು ಮಾಡೋದು D J Basu B S P ಅಂತಂದ ಹೇಳ್ರಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಐತೆ, ಅವ್ರು ಯಾರಿಗಾರ ಬೇಕಪ್ಪ ಅಂತಂದ್ರೆ ಇದನ್ನ ಮಾಡ್ರಿ. ಇದ್ರದ್ದು ನಿರ್ದೇಶನ ಸಂಕಲನ ಎಲ್ಲ ಮಾಡಿದಂಥವ್ರು ನಮ್ಮ ಪರಶು ರಾಂಪುರ್ ಅಂತ ಹೇಳ್ರಿ. ಇದು ಇದ್ರ ಸಿನಿಮಾದ ಬಗ್ಗೆ ಹೇಳೋಕ್ಕಿಂತ, ಇದು ಸಾಂಗಿನ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಈ ಸಾಂಗಿನ ಹೆಸರು ಏನಪ್ಪ ಅಂತಂದ್ರ ರೈತರ ಗೋಳು ನೋಡವಲ್ರಿ. ಅಂದ್ರ ನಮ್ಮ ಸರ್ಕಾರದೊಳಗ ನಮ್ಮ ರೈತರ ಬಗ್ಗೆ ಯಾರೋ ಎಲ್ಲ ಕೇರ್ಲೆಸ್ ಮಾಡಾಕತ್ತಾರೆ, ತಂದ ಅದು ಪೊಲಿಟಿಕಲ್ ನಡೆಸ್ಕೊಳೋದು, ಅಲ್ಲಿ ಜಗಳ ಅದು ಇಲ್ಲ ಅಂತ್ರಿ. ಸೊ ಈಗ ಮೂರ್ನಾಲ್ಕು ದಿನದಿಂದ ಸ್ಟ್ರೈಕ್ ಆಗಕತ್ತೈತ್ರಿ ಎಲ್ಲ ಕಡೆನೂ. ಫುಲ್ ಅಂದ್ರೆ ಫುಲ್ ಎಲ್ಲ ಕಡೆನೂ ಸ್ಟ್ರೈಕ್ ಮಾಡಾಕತ್ತಾರೆ. ಎಲ್ಲ ಜಿಲ್ಲಾದೊಳಗೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಜಿಲ್ಲಾದೊಳಗೆ ಆಗತೈತ್ರಿ. ಅಲ್ಲಿ ನಮ್ಮ ಉತ್ತರ ಕರ್ನಾಟಕ ಬೆಳೆದಿರುವಂಥ ನಮ್ಮ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಹೋಗ್ಯಾರ, ಒಬ್ಬಿಬ್ರು ಹೋಗಿಲ್ರಿ ಹೆಸರು ಹೇಳಕ. ಎಲ್ಲ ಯೂಟ್ಯೂಬರ್ಸ್ ಹೋಗ್ಯಾರ, ಎಲ್ಲ ಯೂಟ್ಯೂಬರ್ಸ್ ಸಾಥ್ ಕೊಟ್ಟಾರಿ. ಇದ್ರ ಸಾಥ್ ಕೊಡ್ಲಾರ್ದವ್ರು ಯಾರಪ್ಪ ಅಂತಂದ್ರ ನಮ್ಮ ಮೀಡಿಯಾದವ್ರು. ಏನ್ರಿ ಮೀಡಿಯಾ ಅಂತಂದ್ ಏನ್ ನಮ್ಮ ಡಿ ಬಾಸ್ ಅವ್ರು ಹೇಳ್ಯಾರ ನೋಡ್ರಿ, ಕರೆಕ್ಟಾಗಿ ಅಂದಾರ ಅವ್ರಿಗೆ. ನಿಜ ಹೇಳ್ಬೇಕಪ್ಪ ಅಂತಂದ್ರ ಸತ್ಯ ಇರೋ ಕಡೆ ಒಟ್ಟ ಬರವಲ್ರಿ ಅವ್ರು. ನಿಜ ಹೇಳ್ಬೇಕಪ್ಪ ಅಂತಂದ್ರ ಸತ್ಯ ಇರೋ ಕಡೆ ಒಟ್ಟ ಬರಂಗನೇ ಇಲ್ರಿ ಅವ್ರು. ಯಾಕಪ್ಪ ಅಂತಂದ್ರ ಅವ್ರಿಗೆ ಅಲ್ಲಿ ಲಂಚ ಕೊಟ್ಟು ಕೆಟ್ಟ ಮುಚ್ಚಿಬಿಟ್ಟಿರ್ತಾರ ಅವ್ರು. ಟಿವಿ ನೈನ್ ಅವ್ರಿಗೆ ಹತ್ರ ಪ್ರತಿಯೊಂದು ಯೂಟ್ಯೂಬ್ ಚಾನಲ್ ಇದ್ರಿ, ಏನ್ ನ್ಯೂಸ್ ಚಾನಲ್ ಅದಾರ ಅಷ್ಟ್ರು ಅವ್ರ. ನಾವ್ ಎಷ್ಟೊತ್ತಿದ್ರು ಈಗ ಉತ್ತರ ಕರ್ನಾಟಕದೊಳಗೆ ಬೆಳೆದಂಥ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳಾಗ್ಲಿ, ಹಂಗ ದೇಶದ ಬೆನ್ನೆಲಾದಂಥ ನಮ್ಮ ರೈತರ ಸಂಬಂಧರ ನಾವು ಹೋರಾಡ್ಬೇಕ್ರಿ. ಹೋರಾಡದ ಒಂದು ಒಂದು ಇದು ರೀ. ಅದ ಈಗ ಎಲ್ಲಾರು ಹೋರಾಡ್ಯಾರಿ, ಎಲ್ಲಾರು ಸ್ಟ್ರೈಕ್ ಮಾಡಕತ್ತಾರ, ಎಲ್ಲ ಪ್ರತಿಯೊಂದನ್ನ ಆಗಾಕತ್ತ. ಇದಾದ್ರೂ ರಾಜಕೀಯವ್ರು ಯಾರು ರೆಸ್ಪಾನ್ಸ್ ಮಾಡಿಲ್ರಿ ನಿಜ ಹೇಳ್ಬೇಕಪ್ಪ ಅಂತಂದ್ರ. ಇದು ಎಲ್ಲರಿಗೂ ಮುಟ್ಲಿ ಅಂತ ಹೇಳೋಣ ನಮ್ಮ ಬೊಂಬಾಟ್ ಬಸಣ್ಣವರು ರೈತರ ಗೋಳು ನೋಡವಲ್ರಿ ಅಂತಂದು ಒಂದ್ ಸಾಂಗ್ ಬರ್ದಾರ. ಅಂದ್ರ ಅವ್ರು ಇರುವಂತ ಫಾಲೋವರ್ಸಿಗಾದ್ರೂ ಕಡೆಗೆ ನಮ್ಮ ಬೊಂಬಾಟ್ ಬಸಣ್ಣವರು ಸಾಂಗ್ ಬಿಟ್ಟಾರ ಯಾವ್ದೋ ಅಂತ ನೋಡ್ಕೊಂತ ಹೋದಾಗ ಅವ್ರ ಸಾಂಗ್ ಲೈರಿಕ್ಸ್ ಅದನ್ನೆಲ್ಲ ಕೇಳಿದಾಗ ಈ ತರ ಸ್ಟ್ರೈಕ್ ಆಗಿತ್ತು, ಅದ್ರ ಬಗ್ಗೆನ ಬರ್ದಾರ, ನಾವ್ ಎಲ್ಲರಿಗೂ ಶೇರ್ ಮಾಡ್ಬೇಕು, ಎಲ್ಲ ಇದನ್ನ ಮಾಡ್ಬೇಕಂತಂದು ಮೈಂಡ್ನ್ಯಾಗ ಬರ್ತೈತೆ ಅವ್ರ ಫ್ಯಾನ್ಸಿಗೆ, ಅವ್ರಿಗೆ ಅವ್ರಿರೋಂಥ ಫಾಲೋವರ್ಸಿಗೆ ಅಂತಂದು ಅನ್ಕೊಂಡು ನಮ್ಮ ಬೊಂಬಾಟ್ ಬಸಣ್ಣವರು ರೈತರುಗಳು ನೋಡವಲ್ರಿ ಅಂತಂದು ಅದ್ಭುತವಾದಂಥ ಒಂದು ಸಾಂಗ್ ಬರ್ದಾರೆ ಎರಡು ನಿಮಿಷ ಐವತ್ತಾರು ಸೆಕೆಂಡ್. ಅವ್ರದ್ದು ಆದಂಥ ಸ್ವಂತ ಯೂಟ್ಯೂಬ್ ಚಾನಲ್ ಐತ್ರಿ, ಬೊಂಬಾಟ್ ಬಸಣ್ಣ ಅಂತೇಳಿ. ಆ ಯೂಟ್ಯೂಬ್ ಚಾನಲ್ ಮೆನ್ಷನ್ ಮಾಡಿರ್ತೀನಿ ರೀ. ಹಂಗೆ ರೈತರ ಗೋಳು ನೋಡವಲ್ರಿ ಸಾಂಗಿಂದ ಲಿಂಕ್ನ ನಾನು ನಿಮ್ಗೆ ಕೊಟ್ಟಿರ್ತೀನಿ. ಅದ್ಭುತವಾಗಿ ಬರ್ದಾರೆ. ಒಂದು ಎರಡು ಮೂರು ಸಲ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಬೊಂಬಾಟ್ ಬಸಣ್ಣ ಅವರು ಬೊಂಬಾಟಾಗಿ ಬರ್ತಾರೆ ಸಾಂಗು. ಆ ಸಾಂಗ್ ಇವತ್ತು ರಿಯಾಕ್ಷನ್ ಮಾಡ್ಬೇಕ್ರಿ. ಯಾಕಪ್ಪ ಅಂತಂದ್ರೆ ಬೊಂಬಾಟ್ ಬಸಣ್ಣ ಅವ್ರು ನಂದು ಯೂಟ್ಯೂಬ್ ಚಾನಲ್ ಮಾಡಿಂದ ಫಸ್ಟ್ ಸಾಂಗ್ ರೀ ನಂದು. ಅವ್ರ ಕಡೆಯಿಂದ ನನಗೂ ಒಂದು ಸ್ವಲ್ಪ ಖುಷಿ ಸಿಗ್ತಾರೆ, ಅವ್ರದ್ದು ಯಾವ್ದೋ ಸಾಂಗ್ ಬಂದು ಮಾಡ್ಬೇಕು, ಚೆನ್ನಾಗಿ ಸಾಹಿತ್ಯ ಬರೀತಾರೆ, ಚೆನ್ನಾಗಿ ಹಾಡ್ತಾರೆ ಅವ್ರು ಅಂತಂದು ಹೇಳ್ರಿ. ಸೊ ಇವತ್ತು ನಮ್ಮ ರೈತರ ವತಿಯಿಂದನ ನನಗೊಂದು ದೊಡ್ಡದು ಇದು ಸಿಕ್ಕಂಗಾತ್ರಿ. ಹಂಗ ಎಲ್ಲರಿಗೂ ನಾವು ರೈತರದ್ದು ಇದು ಎಲ್ಲ ಗೋಳು ಅದನ್ನೆಲ್ಲ ನಾವು ಇನ್ನೊಂದಿಷ್ಟು ಜನಕ್ಕೆ ಹಂಚ್ಕೊಳಂಥದ್ದು ಒಂದು ಇದು ಸಿಕ್ತ್ರೆ ನಂಗೆ ಇದ್ರಾಗ ಭಾಳ ಖುಷಿ ಐತ್ರಿ. ಸಾಂಗ್ ಒಳಗೆ ಕೇಳಿ ರಿಯಾಕ್ಷನ್ ಮಾಡೋಕ್ಕಿಂತ ಇದು ಇನ್ನೊಂದಿಷ್ಟು ಜನಕ್ಕೆ ನನ್ನ ಸಬ್ಸ್ಕ್ರೈಬರ್ಸ್ ಮುಟ್ತೀನಿ ಮುಟ್ಟಿಸ್ತೀನಲ್ಲ ಅನ್ನೋದೊಂದು ನನಗೊಂದು ಹೋಪ್ ಐತ್ರಿ, ನನಗೊಂದು ಇದು ಐತ್ರಿ. ಸೊ ಹಂಗಾಗಿ ನಮ್ಮ ರೈತರ ಗೋಳು ನೋಡವಲ್ರಿ ಸಾಂಗ್ ನೋಡ್ಕೊಂಬರೋಣ್ರಿ. ನೋಡ್ಕೊಂಬರೋಕ್ಕಿಂತ ಮುಂಚೆ ನೀವೇನಾರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡೋಕಂತೀರಿ ಅಂದ್ರೆ ಲೈಕ್ ಮಾಡ್ಕೊರಿ, ಶೇರ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ರೈತರ ಗೋಳು ನೋಡವಲ್ರಿ ನಮ್ಮ ಬೊಂಬಾಟ್ ಬಸಣ್ಣವ್ರು ಬೊಂಬಾಟಾಗಿ ಬರ್ದಾರಿ, ಟ್ರೆಂಡ್ ಒಳಗೆ ಐತ್ರಿ. ಆಲೆ ನಲವತ್ತೊಂದು ಸಾವಿರ ಜನ ನೋಡ್ಯಾರಿ, ಜಸ್ಟ್ ನಿನ್ ಬಿಟ್ಟಾರಿ. ಬಟ್ ನಾವು ವಿಡಿಯೋ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಯ್ತ್ರಿ. ಇಲ್ರಿ ಹೊಟ್ಟೆಗೆ ಹಾಕೋರಿ ನಮ್ಮ ಉತ್ತರ ಕರ್ನಾಟಕ ಜನತೆ ಎಲ್ಲರ ಅಂತ ಹೇಳ್ತಾ ಬರ್ರಿ. ಹಾಗಾರ ನಮ್ಮ ರೈತರ ಗೋಳು ನೋಡವಲ್ರಿ ಸಾಂಗ್ ಹೆಂಗೈತೆ ಅಂತ ನೋಡ್ಕೊಂಡ್ ಬಂದ ಬಿಡೋಣ್ರಿ. Start. Presents by Bombat Basanna singer. Music ಅದ್ಭುತ ರೀ ಕುಕನೂರನ್ನ. ಓ ಗತ್ ನೋಡ್ರಿ ನಮ್ಮ ಬೊಂಬಾಟ್ ಬಸಣ್ಣ ಅವ್ರದ್ದು. ಓ ಓ ಹ್ಮ್
ಗುರ್ಲಾಪುರ ಕ್ರಾಸಿನ್ಯಾಗ
ವ್ಯಾಸನಾಗ ಒಂದ ಒತ್ತಾಗೈತಿ.
ರೈತರ ಗೋಳ
ರೈತರ ಗೋಳ ಕೇಳೋರ್ ಯಾರ ಕೇಳೋರಿಲ್ಲ.
ಇಲ್ಲ
ಈ ಸರ್ಕಾರ ಎಲ್ಲಿ ಜೊತೆ ಅಧಿಕಾರ ಎಲ್ಲೇ ಇತ್ತು ರೈತ ಸರ್ಕಾರ,
ರೈತರು ರೈತರು
ಇಲ್ಲ ಯೂತ ದರ್ಬಾರ. ಇದು ಸಾಂಗ್ ಇದ್ರದ್ದು ಹೇಳ್ಬೇಕಂತ ರೈತರ ಗೋಳು ಒಂದು ಸರ್ಕಾರದವ್ರು ಕೇಳವಲ್ರ ಅಂತಂದು ಒಂದು ಬೊಂಬಾಟ್ ಅಣ್ಣವ್ರು ಹೇಳ್ಯಾರ. ರೈತರು ಕಬ್ಬಿಂದ ರೇಟ್ ಈಗ ಸ್ಟ್ರೈಕ್ ಆಗಿರೋದನ್ನು ಅದಾರೆ. ನಮ್ಮ ಕಬ್ಬಿನ ರೇಟ್ ಹೆಚ್ಚಿಗೆ ಆಗಿಲ್ಲ, ಒಂದ್ ಸ್ವಲ್ಪ ಕಮ್ಮಿ ಮಾಡ್ಯಾರ ಅದಕ್ಕೋಸ್ಕರ ನೂರಾರು ಸಾವಿರಾರು ಗಂಟ್ಲೆ ಬೆಳೆದಾರೆ, ಸಾವಿರಾರು ಜನ ರೈತರು ಬೆಳೆದಾರೆ, ದೊಡ್ಡ ಮಟ್ಟದೊಳಗೆ ಬೆಳೆದಾರೆ, ಅವ್ರಿಗೆ ರೇಟ್ ಸಿಕ್ಕಿಲ್ರ. ಅದ್ರ ಸಂಬಂಧ ನಮ್ಮ ಬೊಂಬಾಟ್ ಸಾಂಗ್ ಬೊಂಬಾಟನ ಬೊಂಬಾಟ್ ಸಾಂಗ್ ಮಸ್ತಾಗಿ ಬರ್ದಾರೆ, ಅದ್ರ ಬಗ್ಗೆನ ಬರ್ದಾರಿ. ಅದ ಲಿರಿಕ್ಸ್ ಸರ್ ಇದು. Let start continue ರೀ, let start. Music ಜಾಸ್ತಿ ಐತ್ರಿ.
ಗೋಕಾಕತಿಣಿ ಹಾರುಗೇರಿ ಚಿಕ್ಕೋಡಿ ಹುಕ್ಕೇರಿ ರಾಯಬಾಗ
ಅವ್ರ ಕಡೆ ಬೆಳೆದಂತವ್ರು ಇವ್ರು ಊರು.
ಕಬ್ಬಿನ ಬಿಲ್ಲ ಏರಿಸಲಿರ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ನಿಲ್ಲೋದಿಲ್ಲ, ನೋಡ್ತೀನಿ ಮಾಡ್ತೇವ.
ನೋಡ್ತೀರೇನ ನೋಡ್ತೀರೇನ ರೈತರ ತಾಕತ್ತ, ರೈತರು ಅಂದ್ರ ನಿಮಗಿಲ್ಲ ಒಟ್ಟ.
ಇಲ್ಲೇ ಐತ್ ನೋಡ್ರಿ ಲೈನ್. ನಿಜ ಹೇಳ್ಬೇಕಪ್ಪ ಅಂತಂದ್ರ ರೈತರ ತಾಕತ್ ಏನಂತ ಗೊತ್ತಿಲ್ರಿ ನಿಮ್ಗ. ಆ ತಾಕತ್ ಗೊತ್ತಾಗ್ಬೇಕಂತಂದ್ರ ಇನ್ನೊಂದ್ ಎರಡ್ ಮೂರ್ ದಿವ್ಸ ದಿನ ಸರ್ಕಾರದವ್ರು ಸುಮ್ಮನೆ ಇರ್ಬೇಕಾದ್ರ ಇಡೀ ಕರ್ನಾಟಕನ ಬಂದ್ ಮಾಡ್ತೀವಿ ಅಂತಂದು ನಮ್ಮ ಬೊಂಬಾಟ್ ಬಸಣ್ಣವರು ಲೈರಿಕ್ಸ್ ಮೂಲಕ ಹೇಳ್ಯಾರ. ಅದ್ಭುತವಾಗಿ ಐತ್ರಿ ಆ ಲೈರಿಕ್ಸ್. ನಿಜ ಹೇಳ್ಬೇಕಪ್ಪ ಅಂತಂದ್ರ ಇದು ಭಾಳ ಲೈಕ್ ಆತ್ರ ಸರ್ಕಾರದವ್ರಿಗೆ ಮಖಕ್ ಬಡ್ದಂಗ ಆತ್ ನೋಡ್ರಿ ಈ ಲೈರಿಕ್ಸ್. Let start continue. ಹೇಳ ನೀ ಹೇಳಿನ
ನೋಡ್ತೀರೇನೋ ರೈತರ ತಾಕತ್ತ, ರೈತರು ಅಂದ್ರ ನಿಮಗಿಲ್ಲ ಒಟ್ಟ ಕಿಮ್ಮತ್ತ.
ನನ್ನ ಎಲ್ಲ ಒಟ್ಟ ಮತ್ತ ಕಿಮ್ಮತ್ ಎಲ್ಲಾರ್ದಾಗ ಮಾಡಾಕತ್ತಾರ ರೈತರಂದ್ರ. ಮ್ಯೂಸಿಕ್ ನೋಡ್ರಿ, ಮ್ಯೂಸಿಕ್. ಹ್ಮ್ ಹಾಕ್ ಸ್ಟಾರ್ಟ.
ಹಾ ಟನ್ನಿಗೆ ಮೂರುವರೆ ಸಾವಿರ ಕೊಟ್ಟಿಲ್ಲ ಕೇಳ್ರಿ ನೀವ.
ಹೇಳಂಗಿಲ್ಲ ತನ್ನಿ ತನ್ನಿ ಇಲ್ಲ ನನ್ನ ಇಲ್ಲ
ಏ ನಿಮ್ಮದೇನು ನಡೆಯಂಗಿಲ್ಲ, ಕೊಡುತನ ಬಿಡುವಂಗಿಲ್ಲ, ಕೊಡುದಿದ್ರ
ಕೊಡೋದಿದ್ರ ಬಿಡ್ರಿ, ಇಲ್ಲ ಅಂದ ಎತ್ತ ಬಿಡ್ರಿ.
ಕೊಟ್ಟ ಬಿಡ್ರಿ ಇಲ್ಲದ ಮ್ಯಾಲ ತೂಕ್ರಿ. ಓಟ ಕೇಳಗ ಕಾಲು ಬೀಳ್ತೀರಿ, ಗೆದ್ದ ಮ್ಯಾಲ
ನಮ್ಮದಂತೇರೇ. ನೋಡ್ರಿ ಇಲ್ಲ ಓಟ್ ಕೇಳ ಮುಂದಕ ಕಾಲಿಗೆ ಬೀಳ್ತೀರಿ, ಎದ್ದ ಮೇಲೆ ಹಿಡ್ಕೋ ನಮ್ದು ಅಂತೀರಿ. ಏನ್ ಲೈರಿಕ್ಸ್ ನೋಡ್ರಿ ಇದು. ಇನ್ನೊಂದು ಏನ, ಟನ್ನಿಗೆ ಮೂರುವರೆ ಸಾವಿರ ರೂಪಾಯಿ ಕೊಡ್ಲಿಲ್ಲಪ್ಪ ಅಂತಂದ್ರ ಅವ್ರು ಏನ್ ಮಾಡೋಕ್ ರೈತರು ಅವ್ರಿಗೆ ಗೊತ್ತೈತ್ರಿ, ನಮಗ್ ಉತ್ತರ ಕರ್ನಾಟಕ ಜನತೆಗೆ ಗೊತ್ತೈತೆ ಅಂತ ಒಂದು ಲೈರಿಕ್ಸ್ ರೀ. ಹಾ let start ಅಣ್ಣ.
ಓಟ ಕೇಳಗ ಕಾಲು ಬೀಳ್ತೀರಿ, ಗೆದ್ದ ಮ್ಯಾಲ
ಸರಿ ನಮ್ದು ಅಂತೀರಿ. ಹಂಗೈತ್ ರಾಜಕೀಯ ಜನ ಈಗ. ಅದ್ಭುತ ರೀ. Thanks for watching ಅಣ್ಣ. ಬೊಂಬಾಟಣ್ಣ ಬೊಂಬಾಟಣ್ಣವರು ಒಂದು ಸಾಂಗು ಎರಡು ನಿಮಿಷ ಐವತ್ನಾಲ್ಕು ಸೆಕೆಂಡ್ ನಮ್ಮ ರೈತರಿಗೋಸ್ಕರ ರೈತರು ಸಲುವಾಗಿ ಬರ್ದಾರಿ. ಏನಿಲ್ರಿ, ನಮ್ಮ ಊರದಾರಲ್ರಿ, ನಮ್ಮ ಕರ್ನಾಟಕ ಸರ್ಕಾರದವ್ರಿ. ಆ ಸರ್ಕಾರದವ್ರಿಗೆ ಒಂದು ಅಳತಿ ಮುಖಕ್ಕೆ ಬಡ್ದಂಗ ಅಂತಂದು ಲೈರಿಕ್ಸ್ ಬರ್ದಾರೆ. ಎಲ್ಲ ನಮ್ಮ ರೈತರು ಹೆಂಗದಾರ, ರೈತರ ಬಗ್ಗೆ ನಿಮ್ಗೆ ಗೊತ್ತಾಗ್ಬೇಕಂತಂದ್ರೆ ಬಿಡ್ರಿ ನೀವು ಇನ್ನೊಂದು ಎರಡು ಬೇಡ ಮೂರು ದಿವ್ಸ ಸ್ಟ್ರೈಕ್ ಬಿಡ್ರಿ, ಇಡೀ ಕರ್ನಾಟಕನ ಬಂದ್ ಮಾಡ್ತಾರೆ. ಕಬ್ಬಿಣದ ರೇಟ್ ಅಂದ್ರೆ ಕಬ್ಬಣ ಇದ್ರ ಕಬ್ಬಿನ ರೀ, ಸಾರಿ, ಅದ್ರ ರೇಟ್ ಏರ ನಾವು ಕಬ್ಬಿಂದ ರೇಟ್ ಏನಾರ ಏರಿಸ್ಬೇಕಪ್ಪ ಅಂತಂದ್ರೆ ಮೂರುವರೆ ಸಾವಿರ ರೂಪಾಯಿ ಏರಿಸ್ಬೇಕ್ರಿ ಕ್ವಿಂಟಾಲ್ಗೆ. ಏರಿಸ್ಲಿಕ್ಕಪ್ಪ ಅಂತಂದ್ರೆ ಇಡೀ ಕರ್ನಾಟಕನ ಬಂದ್ ಮಾಡ್ತೀವಿ ಅಂತಂದು ನಮ್ಮ ಸಾಹಿತ್ಯದ ಮೂಲಕ ನಮ್ಮ ರೈತರುಗಳು ನೋಡವಲ್ರಿ ಅಂತಂದೇಳಿ ನಮ್ಮ ಬೊಂಬಾಟ್ ಬಸಣ್ಣ ಬೊಂಬಾಟಾಗಿ ಸಾಂಗ್ ಬರ್ದಾರೆ. ಮ್ಯೂಸಿಕ್ನು ಸಖತ್ತಾಗಿ ಕೊಟ್ರಿ. ಇದಕ್ಕೆ ನಿಜ ಹೇಳ್ಬೇಕಪ್ಪ ಅಂತಂದ್ರೆ ಅದ್ಭುತವಾದಂಥ ಲೈರಿಕ್ಸ್ ಬರ್ದಾರೆ. ನಮ್ಮ ಪರಸು ಕುಕ್ನೂರವರು ಅದ್ಭುತವಾಗಿ ಮ್ಯೂಸಿಕ್ ಕೊಟ್ಟಾರ. ಇದಕ್ಕೆ ಆಲ್ಮೋಸ್ಟ್ ಸಾಂಗ್ ಎಲ್ಲ ಕಡೆನೂ ರೀಚ್ ಆಗುತ್ತೆ. ನಂದು ನನ್ನ ಸಬ್ಸ್ಕ್ರೈಬರ್ಸ್ಗೆ ರೀಚ್ ಆಗಲಿ ಅಂತಾನೆ ಇವತ್ತು ಈ ಸಾಂಗ್ ರಿಯಾಕ್ಷನ್ ಮಾಡಿಕಟ್ಟ ಅದ್ಭುತವಾಗಿ ಇದನ್ನ ಮಾಡೇನ್ರಿ. ನಮ್ಮ ಕರ್ನಾಟಕ ಜನತೆಯಲ್ಲಿ ಎಲ್ಲ ಕಡೆ ಇರುವಂಥ ನಮ್ಮ ಏನು ರೈತರದಾರ ಎಲ್ಲರಿಗೂ ಅವ್ರದ್ದಾದಂಥ ಹೋರಾಟಕ್ಕೆ ಇದು ಸಿಗಲಿ ಅಂತಂದು ಹೇಳ್ತಾ ನಾನು ನಿಮ್ಗೆ ಮತ್ತೆ ನೆಕ್ಸ್ಟ್ ವೀಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿ ತನಕ ನಮ್ಮ ಚಾನಲ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ. ನಿಮ್ಗೆ ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿ ತನಕ ನಮಸ್ಕಾರ, ಧನ್ಯವಾದಗಳು.